ಹಾಯ್ ಸ್ನೇಹಿತರೆ, ಆ, ನಮಸ್ಕಾರ ಎಲ್ಲರಿಗೂ. ನಿಮ್ಗೆ ತಿಳಿದಿರಂಗೆ ನಾನು ಅಬ್ದುಲ್ ಇದ್ದೀನಿ. ಸೊ ಇವತ್ತೇನಂತಂದ್ರೆ ರೈತರು ನಮ್ ಜೊತೆ ಇದ್ದಾರೆ. ಬೈಕ್ ಓಡಿಸೋದೇ ಬೇರೆ, ಆ, ಇದು ಓಡಿಸೋದೇ ಬೇರೆ.
ಹ್ಮ್
ಹೆಂಗ್ ಏನಾದ್ರು ಟ್ರೈನಿಂಗ್ ಕೊಡ್ತಂತಂದ್ರ?
ಅದೇ ಟ್ರೈನಿಂಗ್ ಕೊಡ್ತಾರೆ. ಮತ್ ಅದು ಒಮ್ಮೆಗೆ ರೋಡ್ ಮ್ಯಾಗ ನಮ್ಮನ್ನ ಹತ್ತಿರ್ಸೋದಿಲ್ಲ ಅವ್ರು.
ಹೌದು
ಆಮೇಲೆ ಎಲ್ಲ ರೆಡಿ ಆದ್ಮೇಲೆ ರೈತರನ್ನೇ ಕರ್ಸಿ ಇಲ್ಲೊಂದ್ ತಾಸು ಎರಡ್ ತಾಸು ಅವ್ರಿಗೆ ಟ್ರೈ ಟ್ರಯಲ್ ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ.
ಹಾ. ಹಾ.
ಕೊಟ್ಟು ಅವ್ರೆಲ್ಲ ಪರ್ಫೆಕ್ಟ್ ಆದ್ಮೇಲೆ ಅವ್ರ ಕೈ ಅವ್ರ ಜವಾಬ್ದಾರಿ ಮ್ಯಾಗ ಗಾಡಿ ಕೊಟ್ಟು ಕಳಿಸ್ತಾರೆ.
ಹೊಡಿಬೋದು ಅಲ್ವಾ?
ಯಾವ ಕಡೆ ನೀವು ಇಲ್ಲೇ ಓಡಿಸಿದ್ರು ಕೂಡ ಈ ಗಾಡಿ ಪಲ್ಟಿ ಆಗಲ್ಲ.
ಪಲ್ಟಿ ಆಗಲ್ವಾ?
ಹಾ, ಒಟ್ಟ ಪಲ್ಟಿ ಆಗಲ್ಲ ಸರ್. ನೀವು ನೋಡ್ಬೋದು, ನೀವು ಸ್ಪೀಡ್ ಅಲ್ಲಿ ಓಡಿಸಿದ್ರು ಪಲ್ಟಿ ಆಗಲ್ಲ.
ಓಕೆ ಓಕೆ
ಆದ್ರೆ ಇದರಲ್ಲಿ ಟೈರ್ ಸಿಸ್ಟಮ್ ಬೇರೆ ಬರುತ್ತೆ. ಇದು ಹಾ ಹಾ ಬೇರೆ ಇತ್ತು ಸರ್.
ಹೌದು ಸರ್, ಫಸ್ಟ್ ವಿಡಿಯೋದಲ್ಲಿ ಬೇರೆ ಇತ್ತು. ಓಕೆ
ಇದರಲ್ಲಿ ಎಂ ಆರ್ ಎಫ್ ಕಂಪ್ನಿದು ಮ್ಯೂಸಿಕಲ್ ಟೈರ್ ಅಂತ ಬರುತ್ತೆ, ಮ್ಯೂಸಿಕಲ್ ಮಾಸ್ಟರ್ ಅಂತ ಬರುತ್ತೆ.
ಓಕೆ
ಇದು ಸುಮಾರು ಒಂದು ಎಂಟುನೂರು ಕೆಜಿ ವರೆಗೂ ಭಾರ ಇದನ್ನು ಹೊರಬಹುದು. ಇದ್ರ ಎಂಟ್ನೂರು ಕೆಜಿ ಇದು.
ಎಂಟ್ನೂರು ಕೆಜಿ ವರೆಗೂ.
ಅವರೆಲ್ಲ ಐವತ್ ಸಾವಿರದಿಂದ ಲಕ್ಷದವರೆಗೂ ಮಾಡ್ಕೊಡ್ತೀವಿ, ನಿಮ್ಗೆ ಯಾವ್ಯಾವ ತರ ಬೇಕು ಆ ತರ ಮಾಡಿದ್ರ ಮ್ಯಾಗ ಅದ್ರ ಮ್ಯಾಗ ಬ- ಪ- ಇದು ರೇಟ್ ಐತೆ ಅಂತಂದ್ರು.
ಹಾ
ನಮ್ಗೆ ಇದು ಐವತ್ ಅರವತ್ ಸಾವಿರ ಅಂದ್ರೆ ಏನು ಹೆಚ್ಚಿಗೆಲ್ಲ, ಒಳ್ಳೆ ರೇಟೇ ಇದಾಗುತ್ತಲ್ಲ.
ಹೌದು ಹೌದು ಹೌದು
ಹತ್ತು ಹನ್ನೆರಡು ಜನ ಕ- ಇದು ಹತ್ತಿಸ್ಕೊಂಡ್ ಬರ್ಬೋದು. ಹೊ- ಹೊಲ್ದಾಗಿಂದ ಏನಾದ್ರು ಕಾಳು ಕಡಿ ತಗೊಂಬರ್ಬೋದು, ಹತ್ತಿ ತಗೊಂಬರ್ಬೋದು, ಶ- ಶೇಂಗಾ ತಗೊಂಬರ್ಬೋದು.
ಹ್ಮ್ ಹ್ಮ್ ಕಟ್ಟಿಗೆ ಆಗ್ಲಿ ಲೇಬರ್ನ ಲೇಬರ್ನ ಆರಾಮಾಗಿ ಹಾಕೊಂಡು ಹೋಗ್ಬೋದು.
ಹಾ ಏ ಲೇಬರ್ ಹತ್ತು ಹನ್ನೆರಡು ಜನ ಲೇಬರ್ ಲೇಬರ್ನು ಒಯ್ಬೋದ್ರಿ.
ಎಂಟತ್ತು ಜನ ಲೇಬರ್ ಒಯ್ಬೋದು. ಈಗ ಆಟೋದಲ್ಲಿ ಒಯ್ದ್ರೆ ಐನೂರು ಸಾವಿರ ರೂಪಾಯಿ ಕೊಡ್ಬೇಕು ಅವ್ರಿಗೆ ಒಂದ್ ಮೂಟೆ.
ಹ್ಮ್ ಅಷ್ಟೇ ಅಷ್ಟೇ ರೀ.
ಹಾಯ್ ಸ್ನೇಹಿತರೆ, ಆ, ನಮಸ್ಕಾರ ಎಲ್ಲರಿಗೂ. ನಿಮ್ಗೆ ತಿಳಿದಿರಂಗೆ ನಾನು ಅಬ್ದುಲ್ ಇದ್ದೀನಿ. ಸೊ ಇವತ್ತೇನಂತಂದ್ರೆ ರೈತರು ನಮ್ ಜೊತೆ ಇದ್ದಾರೆ. ಡಿಸ್ಕವರಿ ಬೈಕ್ ಏನಂತಂದ್ರೆ ಆ ಟ್ರಾಲಿ ಜೋಡಣೆ ಮಾಡಿದ್ದಾರೆ. ಸೊ ಈಗಾಗಲೇ ಫಸ್ಟ್ ವಿಡಿಯೋ ಮಾಡಿದ್ದೆ, ಇನ್ಫಾರ್ಮೇಶನ್ ರಿಲೇಟೆಡ್ ವಿಡಿಯೋ ಮಾಡಿದ್ದೆ, ಅಂದ್ರೆ ಮಾಲಕರ ಜೊತೆ ಸೊ ಯಾವ ತರ ವರ್ಕ್ ಆಗುತ್ತೆ ಯಾವ ತರ ಇಲ್ಲ ಅಂತೇಳಿ. ಬಟ್ ರೈತರು ತಗೊಂಡಿದ್ದಾರೆ, ತಗೊಂಡವರು ಒಂದು ಇನ್ಫಾರ್ಮೇಶನ್ ವಿಡಿಯೋ ಬೇಕಲ್ಲ. ಸೊ ಬಹಳ ಜನ comment ಮಾಡ್ತಾ ಇದ್ರು, ಸರ್ ತಗೊಂಡಿರೋರು ಅಂತಂದ್ರೆ ಪರ್ಚೇಸ್ ಮಾಡಿರುವಂತ ರೈತರಿಂದ ಏನಂತಂದ್ರೆ ಮಾಹಿತಿ ಕೊಡಿ ಸರ್ ನಮ್ಗೆ ಅಂತ ಕೇಳ್ತಾ ಇದ್ರು. ಸರ್ ನಮಸ್ಕಾರ.
ನಮಸ್ಕಾರ ಹಾ ಚೆನ್ನಾಗಿದೆ ಸರ್.
ಸರ್, ಹೇಗಿದ್ದೀರಾ? ಸರ್ ಖುಷಿ ಅನ್ಸಿತ್ತು ಡಿಸ್ಕವರಿ ಬೈಕ್ ಗೆ ಬೈಕ್ ಟ್ರಾಲಿ ಮಾಡಿದಿರಿ.
ಹಾ
ಸರ್ ಯಾವ ತರ ಅನ್ಸಿತ್ತು, ಹೆಂಗೆ ಆ, ಇದು ಯಾವ ತರ ಮಾಡಿದ್ರಿ? ಟ್ರ್ಯಾಕ್ಟರ್ ತಗೋಬೋದಾಗಿತ್ತಲ್ಲ, ಇದು ಯಾವ ತರ ತಗೊಂಡ್ರಿ?
ಇಲ್ಲ ರೀ, ಟ್ರ್ಯಾಕ್ಟರ್ ತಗೊಳ್ಬೇಕಾದ್ರೆ ತೊಂದರೆ ಆಗುತ್ತೆ ರೈತರಿಗೆ. ಇವಾಗಿನ ಕಾಲಮಾನಕ್ಕ ಇದು ಜಾಸ್ತಿ ಆಗತ್ತೆ.
ಓಕೆ
ಅದಕ್ಕಾಗಿ ಈ ಬೈಕ್ ಮೇಲೆ ಇಬ್ಬಿಬ್ರು ಅಷ್ಟೇ ಹೋಗ್ಬೋದು.
ಹೌದು
ಇವಾಗ ಬ- ಈ- ಇಲ್ಲೇ ನಾವೆಲ್ಲ ಸುತ್ತಮುತ್ತಲೆಲ್ಲ ನೋಡ್ತಾ ಇದ್ವಿ, ಇಲ್ಲೇ ಮಗ್ಲಿದ್ದೂನು ನಮ್ಗೆ ಗೊತ್ತಾಗಿದ್ದಿಲ್ಲ ಈ ತರ ಮಾಡ್ತಾರ ಅನ್ನೋದು.
ಹಾ ಹೌದು ಹಾ
ಇವಾಗ ತಿಳಿತು. ತಿಳಿದಿಂದ ಮತ್ ಬೈಕ್ ಎಲ್ಲ ಯಾವ ಮ- ಮತ್ ಬ- ಖಾಲಿ ಇತ್ತು.
ಹೌದು
ಖಾಲಿ ಇದ್ದ ಟೈಮ್ ಮತ್ ಈ ತರ ಮಾಡ್ಸಿದ್ರೆ ಒಳ್ಳೇದಾಗುತ್ತಲ್ಲ. ಹತ್ತು ಹನ್ನೆರಡು ಜನ ಕ- ಇದು ಹತ್ತಿಸ್ಕೊಂಡ್ ಬರ್ಬೋದು. ಹೊ- ಹೊಲ್ದಾಗಿಂದ ಏನಾದ್ರು ಕಾಳು ಕಡಿ ತಗೊಂಬರ್ಬೋದು, ಹತ್ತಿ ತಗೊಂಬರ್ಬೋದು, ಶ- ಶೇಂಗಾ ತಗೊಂಬರ್ಬೋದು.
ಹ್ಮ್ ಹ್ಮ್ ಕಟ್ಟಿಗೆ ಆಗ್ಲಿ ಲೇಬರ್ನ ಲೇಬರ್ ಆರಾಮಾಗಿ ಹಾಕೊಂಡು ಹೋಗ್ಬೋದು.
ಹಾ ಏ ಹತ್ತು ಹನ್ನೆರಡು ಜನ ಲೇಬರ್ ಲೇಬರ್ನು ಒಯ್ಬೋದ್ರಿ.
ಎಂಟತ್ತು ಜನ ಲೇಬರ್ ಒಯ್ಬೋದು.
ಅದೇ ಹ್ಮ್ ಅಷ್ಟೇ ಅಷ್ಟೇ ರೀ.
ಈಗ ಆಟೋದಲ್ಲಿ ಒಯ್ದ್ರೆ ಐನೂರು ಸಾವಿರ ರೂಪಾಯಿ ಕೊಡ್ಬೇಕು ಅವ್ರಿಗೆ. ಒಂದ್ ಮೂಟೆ ಭತ್ತ, ಚೀಲ, ರಾಗಿ, ಮತ್ತೆ ಅಕ್ಕಿ, ಜೋಳ, ಮೆಣಸಿನಕಾಯಿ, ಮನಿಗ್ ಬೇಕಾದಂತ ಸಾಮಾನುಗಳು.
ಹ್ಮ್ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲ ಏರ್ಕೊಂಡ್ ಬರ್ಬೋದ್ರಿ. ಅದೇನು ಎರಡ್ ಟನ್ ತನ ಕೆಪಾಸಿಟಿ ಐತ್ರಿ ಹೆಚ್ಚು ಕಡಿಮೆ.
ಹೌದಲ್ಲ?
ಬೈಕ್ ಹೆವಿ ಇರ್ಬೇಕು, ಯಾಕಂದ್ರ ಮ- ಹೆಚ್ಚಿಗೆ ಲೋಡ್ ಜಗ್ಗುತ್ತೆ.
ಹೌದು.
ಅದು ಇದು ಗ- ಗಾಡಿ ಯಾವ ತರ ಇರ್ತೈತೆ ಆ ತರ ನಮ್ಗೆ ಅನುಕೂಲ ಆಗುತ್ತೆ.
ಹಾ ಓಕೆ,
ಆದ್ರೆ ಟ್ರ್ಯಾಕ್ಟರ್ ಮಾಡೋದು ಕೆಲ್ಸನೇ ಬೇರೆ, ಇದ್ರ ಕೆಲ್ಸನೇ ಬೇರೆ.
ಹೌದು.
ಆದ್ರೆ ನಾವು ಟ್ರ್ಯಾಕ್ಟರ್ ತಗೊಳಕ್ಕೆ ಟ್ರ್ಯಾಕ್ಟರ್ ತಗೊಳಕಿನ ಇದು ಒಳ್ಳೆಯದು ಅಷ್ಟೇ.
ನಿಮ್ಮ ಲೆಕ್ಕಕ್ಕ ಒಳ್ಳೇದು, ಕರ್ಕೊಂಡು ಹೋಗಿ ಬರ್ಬೇಕು ಸರ್.
ಹಾ ಹಾ
ಹಂಗಂತೇಳಿ ಅದು ಕಂಪೇರ್ ಮಾಡ್ತಾ ಇಲ್ಲ, ಬಟ್ ಏನಂತಂದ್ರೆ ಇದ್ರ ಲೆಕ್ಕಕ್ಕೆ ಇದು ಬೆಸ್ಟ್ ಅಂತ ಅನ್ಸುತ್ತೆ ಅಲ್ವಾ ಸರ್?
ಆ, ನಾವು ಮತ್ ಸುತ್ತಮುತ್ತಲೆಲ್ಲ ಮಾಡಿಸಿದ್ರು.
ಏನೇನು ನೀವು ಹೊಲದಲ್ಲಿ ಏನೇನು ಮಾಡಿಸ್ತೀರಿ ಅಥವಾ ಎದಕ್ಕೆ ಎದಕ್ಕೆ ಯೂಸ್ ಮಾಡ್ಬೇಕಂತ ಮಾಡಿರಿ?
ಏನು ಅಂದ್ರೆ ಮ- ಮ- ಮೂಲವಾಗಿ ಬ- ಇದು ಲೇಬರ್ ಲೇಬರ್ ಚಾರ್ಜ್ ನಮ್ಗೆ ಅನುಕೂಲ ಆಗುತ್ತೆ. ಲೇಬರ್ ಒಯ್ಯಾಕಾಯ್ತು, ಅಲ್ಲಿಂದ ಮಟೀರಿಯಲ್ ಮಾಲ್ ತರಕಾಯ್ತು.
ಹಾ ಹೌದು. ಹ್ಮ್
ಇನ್ನೊಂದು ಟೈಮ್ನಾಗ ಮತ್ ನಾವೆಲ್ಲ ಹೊಲ್ದಾಗ ಏನೋ ಮತ್ ನಾಲ್ಕು ಜನ ಸೇರಿ ಎಲ್ಲಿಗಾರ ಹೋಗಾಕು ಅನುಕೂಲ ಆಗುತ್ತೆ.
ಹೌದು.
ಈ ಬೈಕ್ ಮ್ಯಾಗ ಅಂದ್ರೆ ಇಬ್ರೇ ಹೋಗ್ಬೋದು, ಇದ್ರಾಗ ಆದ್ರ ಹತ್ ಒಂದ್ ಹತ್ತು ಜನ ಹೋಗ್ಬೋದು.
ಪ್ರತಿಯೊಂದನ್ನು ಇಬ್ರು ಹೋಗ್ಬೋದು. ಹೌದು. ಪ್ರತಿಯೊಂದನ್ನು ಸಾಮಾನ್ ಗೀಮಾನ್ ತಗೊಂಡು ಹೋಗಕ್ ಅನುಕೂಲ.
ಎಲ್ಲಾ ರೀತಿಯಿಂದ ಅನುಕೂಲ ಐತ್ರಿ.
ಓಕೆ ಸರಿ, ಗುಡ್.
ಆದ್ರ ನಮ್ಗೆ ಇಷ್ಟ ದಿನ ಗೊತ್ತಾಗಿದ್ದಿಲ್ಲ.
ಹಾ
ಸುತ್ತಮುತ್ತಲೆಲ್ಲ ಯಾರೋ ಮಾಡಿಸ್ತಿದ್ರ ಅಂತೇಳಿ ನಾವು ಇದು ಮಾಡಿದ್ವಿ.
ಹ್ಮ್
ಅದು ನಮಗೂ ತಲೆ ಈಗ ಬಂದು ಮತ್ತು ಅವರೆಲ್ಲ ಹೋಗಿ ಭೇಟಿ ಆದ್ವಿ ಮಾಲಕರಿಗೆ.
ಹಾ
ಮತ್ತೆ ಎಷ್ಟು ದಿನದೊಳಗೆ ಮಾಡಿ ಕೊಡ್ತೀರಾ ಅಂತ ಕೇಳಿದ್ವಿ. ಇಲ್ಲ, ನೀವು ಆರ್ಡರ್ ಕೊಟ್ರೆ ಒಂದೇ ದಿನದಲ್ಲಿ ಕೊಡ್ತೀವಿ ಅಂದ್ರು.
ಒಂದಿನ ಕೊಟ್ರ?
ಹಾ, ಒಂದೇ ದಿನದಲ್ಲಿ ಕೊಟ್ರು.
ಅಲ್ಲ, ಒಂದ್ ಹದಿನೈದು ಇಪ್ಪತ್ತು ದಿನ ಆಗುತ್ತೆ ಅಂತ ಅನ್ಕೊಂಡಿದ್ದೆ ನಾನು, ಅಲ್ವಾ?
ಇಲ್ಲ, ಅವ್ರು ಆಲ್ರೆಡಿ ಏನು ರೆಡಿ ಇಟ್ಟಿರ್ತಾರೋ ಗೊತ್ತಿಲ್ಲ, ನಮ್ಮನ್ನ ಮಾತ್ರ ನಾವು ಮಾತ್ರ ಒಂದೇ ದಿನದಲ್ಲೇ ಬ- ಇದನ್ನ ಜೋಡಿಸಿ ಕೊಟ್ರು.
ಎಲ್ಲ ಪೇಂಟ್ ಗಿಂಟ್ ಎಲ್ಲ ಅವರೇ ರೆಡಿ ಮಾಡಿಸ್ಕೊಡ್ತಾರಲ್ಲ ಎಲ್ಲ ಎ ಟು ಝೆಡ್.
ಎಲ್ಲ ಅವರೇ ಮಾಡ್ತಾರೆ. ಟೈರ್ ನಾವು ಯಾವ ಸೈಜ್ ಹೇಳ್ತೀವಿ ಆ ಸೈಜ್ ಟೈರ್ ಹಾಕ್ತಾರೆ.
ಆ ಸರ್ ಟೈರ್ ಸರ್ ಟೈರ್ ಯಾವ ಯಾವ ತರ ಬೇಕು ಏನಿಲ್ಲ, ಯಾವ ಒಂದು ಹೆವಿ ಮೇಲೆ ಬೇಕು.
ಹ್ಮ್ ಹ್ಮ್ ನಾವು ಕೆಪಾಸಿಟಿ ಮೇಲೆ, ಗಾಡಿ ಕೆಪಾಸಿಟಿ ಮೇಲೆ ನಾವು ಟೈರ್ ಇದು ಹೇಳ್ಬೋದು ಅವ್ರಿಗೆ.
ಆ ಹೌದಾ? ಓಕೆ ಓಕೆ
ಆ ತರ ನಮ್ಗೆ ಯಾವ ಇದು ಅದು ಡಂಪ್ ಇದು ಹಿಂಗ ಇದನ್ ಮಾಡೋದು.
ಹ್ಮ್ ಸರ್ ಈಗ ರಿವರ್ಸ್ ಗೇರ್ ಮಾಡಕ್ ಬರುತ್ತಾ? ರಿವರ್ಸ್ ಗೇರ್ ತಗೊಂಡಿದ್ರಾ?
ಹಾ, ರಿವರ್ಸ್ ಗೇರ್ ತಗೊಂಡಿದ್ವಿ. ರಿವರ್ಸ್ ಗೇರ್ ಒಳ್ಳೆ ಇದು ಒಳ್ಳೆ ಉದ್ದೇಶ ಇದು.
ಹೌದು, ಗಾಡಿಗೆ ಹಿಂದಕ್ಕೆ ಹೋಗಕ್ಕೆ ಸ್ವಲ್ಪ.
ಯಾಕಂದ್ರೆ ಮನುಷ್ಯನಿಗೆ ಹಿಂದಕ್ಕೆ ಹೋಗಕ್ ಆಗೋಲ್ಲ. ಮತ್ತ ಆಟೋಮೆಟಿಕ್ ರಿವರ್ಸ್ ಗೇರ್ ಐತಂದ್ರ ಬಹಳ ಅನುಕೂಲ ರೀ.
ಹೌದು, ಹೌದಲ್ಲ?
ಎಲ್ಲಿ ಹೊಲಗೊಳಗಾದ್ರೂ ಹೋಗ್ಬೋದು, ಆ ಎಂತ ಮ- ಮಣ್ಣೊಳಗಾದ್ರೂ ಗಳೆ ಗಳೆ ಹೊಡೆದ ಹೊಲ್ದಾಗಾದ್ರೂ ಹೋಗ್ಬೋದು.
ಹ್ಮ್ ಹ್ಮ್ ಸರ್ ಈಗ ಏನ್ ರೇಟ್ ಹೇಳಿದ್ರು, ಯಾವ ತರ ಕೊಟ್ರು ರೇಟ್ ಏನಾದ್ರು ಗೊತ್ತಿದ್ಯಾ?
ಅವರೆಲ್ಲ ಐವತ್ ಸಾವಿರದಿಂದ ಲಕ್ಷದವರೆಗೂ ಮಾಡ್ಕೊಡ್ತೀವಿ, ನಿಮ್ಗೆ ಯಾವ್ಯಾವ ತರ ಬೇಕೋ ಆ ತರ ಮಾಡಿದ್ರ ಮ್ಯಾಗ ಅದ್ರ ಮ್ಯಾಗ ಬ- ಪ- ಇದು ರೇಟ್ ಐತಂತಂದ್ರು.
ಹ್ಮ್
ನಮ್ಗೆ ಇದು ಐವತ್ತು ಅರವತ್ತು ಸಾವಿರ ಅಂದ್ರೆ ಏನು ಹೆಚ್ಚಿಗೆಲ್ಲ, ಒಳ್ಳೆ ರೇಟೆ.
ಹೌದು ಹೌದು ಹೌದು.
ಅವ್ರು ಮಾಡಿದ ಕೆಲ್ಸಕ್ಕೆ ಮತ್ತೆ ಎಲ್ಲ ಇದನ್ನ ನೋಡಿದ್ರೆ ಅದೇನ್ ಭಾಳ ಆಗಲ್ಲ.
ಹಾ ಓಕೆ.
ಈಗ ಐದ್ ಲಕ್ಷ ಹತ್ತು ಲಕ್ಷ ಕೊಟ್ಟು ಟ್ರ್ಯಾಕ್ಟರ್ ತಗೊಳ್ಳೋ ಬದ್ಲಿ ಇದನ್ನ ಮಾಡ್ಬಿಟ್ರೆ ನಮ್ಗೆ ಎಲ್ಲಾ ರೀತಿಯಿಂದ ಅನುಕೂಲ.
ಹ್ಮ್ ಹೌದಾ? ಬೈಕ್ ಓಡಿಸೋದೇ ಬೇರೆ, ಇದು ಓಡಿಸೋದೇ ಬೇರೆ, ಹೆಂಗ್ ಏನಾದ್ರು ಟ್ರೈನಿಂಗ್ ಕೊಡ್ತಂತಂದ್ರ?
ಹ್ಮ್ ಅದೇ ಟ್ರೈನಿಂಗ್ ಕೊಡ್ತಾರೆ. ಮತ್ ಅದು ಒಮ್ಮೆಗೆ ರೋಡ್ ಮ್ಯಾಗ ನಮ್ಮನ್ನ ಹತ್ತಿರ್ಸೋದಿಲ್ಲ ಅವ್ರು.
ಹೌದು.
ಆಮೇಲೆ ಎಲ್ಲ ರೆಡಿ ಆದ್ಮೇಲೆ ರೈತರನ್ನೇ ಕರ್ಸಿ ಇಲ್ಲೊಂದು ತಾಸು ಎರಡ್ ತಾಸು ಅವ್ರಿಗೆ ಟ್ರೈ ಟ್ರಯಲ್ ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ.
ಹಾ ಹಾ
ಕೊಟ್ಟು ಅವ್ರೆಲ್ಲ ಪರ್ಫೆಕ್ಟ್ ಆದ್ಮೇಲೆ ಅವ್ರ ಕೈ ಅವ್ರ ಜವಾಬ್ದಾರಿ ಮ್ಯಾಗ ಗಾಡಿ ಕೊಟ್ಟು ಕಳಿಸ್ತಾರೆ.
ಓಕೆ ಓಕೆ.
ಅಲ್ಲಿವರೆಗೂ ಇದನ್ನ ಮಾಡೋದಿಲ್ಲ ಅವ್ರು.
ಹೌದಲ್ಲ?
ಯಾಕಂದ್ರೆ ಎಲ್ಲರಿಗೂ ಬೈಕ್ ಓಡಿಸೋದೇ ಬೇರೆ, ಟೂ ವೀಲರ್ ಓಡಿಸೋದೇ ಬೇರೆ, ತ್ರೀ ವೀಲರ್ ಓಡಿಸೋದೇ ಬೇರೆ ಅಲ್ರಿ.
ಹೌದು ಹೌದು ಹೌದು, ಖಂಡಿತ.
ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ ಅದ್ರ ಬಗ್ಗೆ. ಅಲ್ಲಿ ತನ ಅವ್ರು ರೈತರಿಗೆ ಇದು ಮಾಡಿಸ್ಕೊಡ್ಲ ಅವ್ರು.
ಸರಿ, ಮಾಲಕರ ಜೊತೆ ಹೋಗ್ಕೊಂಡು ಯಾವ ತರ ಗಾಡಿನ, ಈ ಗಾಡಿ ಯಾವ ತರ ವರ್ಕ್ ಆಗುತ್ತೆ, ಆಮೇಲೆ ಯಾವ ತರ ತರಬೇತಿ ಕೊಡ್ತಾರೆ ಇವರಿಗೆ, ಸೊ ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಡ್ತೀನಿ, ಬನ್ನಿ ಸರ್. ಈಗ ಪರ್ಚೇಸ್ ಮಾಡಿರುವಂತ ರೈತರು ಇನ್ಫಾರ್ಮೇಶನ್ ಕೊಟ್ರು.
ಹಾ ಸರ್.
ಸೊ ಯಾವ ತರ ಸರ್, ಇನ್ನೂ ಸ್ವಲ್ಪ ಏನಾದ್ರು ಹೇಳೋದಿದೆ ಇದ್ರಲ್ಲಿ?
ಹಾ, ಇದರಲ್ಲಿ ಏನಿದೆ ಸರ್, ಇದು ಸೇಮ್ ನಾಲ್ಕು ಬೈ ಐದು, ನಾಲ್ಕು ಅಗಲ ಅಡಿ, ಐದು ಫುಟ ಉದ್ದ ಉದ್ದ ಇರುತ್ತೆ. ಸೇಮ್ ರಿವರ್ಸ್ ಸಿಸ್ಟಮ್ ಕೂಡ ಇರುತ್ತೆ. ಆದ್ರೆ ಇದರಲ್ಲಿ ಟೈರ್ ಸಿಸ್ಟಮ್ ಬೇರೆ ಬರುತ್ತೆ. ಇದು ಹಾ ಹಾ ಬೇರೆ ಇತ್ತು ಸರ್.
ಹೌದು ಸರ್, ಫಸ್ಟ್ ವಿಡಿಯೋದಲ್ಲಿ ಬೇರೆ ಇತ್ತು. ಓಕೆ
ಇದರಲ್ಲಿ ಎಂ ಆರ್ ಎಫ್ ಕಂಪ್ನಿದು ಮ್ಯೂಸಿಕಲ್ ಟೈರ್ ಅಂತ ಬರುತ್ತೆ, ಮ್ಯೂಸಿಕಲ್ ಮಾಸ್ಟರ್ ಅಂತ ಬರುತ್ತೆ.
ಓಕೆ
ಇದು ಸುಮಾರು ಒಂದು ಎಂಟುನೂರು ಕೆಜಿ ವರೆಗೂ ಭಾರ ಇದನ್ನು ಹೊರಬಹುದು. ಇದ್ರ ಎಂಟ್ನೂರು ಕೆಜಿ.
ಎಂಟ್ನೂರು ಕೆಜಿ ವರೆಗೂ
ಇದು ಆಲ್ಮೋಸ್ಟ್ ಆಲ್ ಇವಾಗ ಬಿಸ್ನೆಸ್ ಮಾಡೋರಿಗೆ, ಕಾಯಿಪಲ್ಯ ಕಾಯಿಪಲ್ಯ ಮಾರೋರ್ಗಾಗ್ಲಿ, ಆ ಇದು ಸಾರಿ ಮೆಣಸಿನಕಾಯಿ ತರಕಾಗ್ಲಿ, ಇದು ಬಿಸ್ನೆಸ್ ಪರ್ಪಸ್ ಅಂತ ಏನೋ ಒಂದು ಅಡತಿ ಅಂಗಡಿ ಆಗ್ಲಿ, ಹಾಗೂ ಕಿರಾಣಿ ಅಂಗಡಿ ಆಗ್ಲಿ, ಪ್ರತಿಯೊಂದು ಪಾನಿಪುರಿ ಅಂಗಡಿ ಆಗ್ಲಿ, market line only road ಇರೋದೇನು ಮಾರ್ಕೆಟ್ ಲೈನ್ ಇರುತ್ತಲ್ಲ, ಅದಕ್ಕೆ ಆರಾಮಾಗಿ ಯೂಸ್ ಮಾಡ್ಬೋದು.
ಕಮರ್ಷಿಯಲ್ ಮೆಣಸಿನ್ಕಾಯಿ ಓಕೆ ಮಾಲ್ ತರಕಾಗಲಿ. okay
ಸುಮಾರು ಒಂದು ಎಂಟು ಕೆ ಎಂಟುವರೆಗೂ ಇದು ಲೋಡ್ ಕೆಪಾಸಿಟಿ ಇದೆ.
ಹೌದಾ?
ಇದು ಕೂಡ ಪಾಟ ಸಿಸ್ಟಮ್ ಹಾಗೂ ರಿವರ್ಸ್ ಸಿಸ್ಟಮ್ ಕೂಡ ಇದೆ. ಇದು ಕೂಡ ಆಲ್ ಬ್ರೇಕ್ ಇದೆ.
ಓಕೆ
ಇವಾಗ ನಮ್ಮ ರೈತರು ಕೂಡ ಹೇಳಿದ್ರು ಒಂದು ಒಳ್ಳೆ ಒಂದು ಇದು ಅಂತ, ಲೇಬರ್ ತಗೊಂಡ್ ಹೋಗೋದಾಗ್ಲಿ, ಹಾಗೂ ಅಲ್ಲಿಂದ ಸಾಮಾನ್ ತರೋದಾಗ್ಲಿ, ಒಂದು ಕಟ್ಟಿಗೆನಾದ್ರೂ ತರೋದಾಗ್ಲಿ, ಒಂದು ಇಟ್ಟಿಗೆನಾದ್ರೂ ತರೋದಾಗ್ಲಿ, ಪ್ರತಿಯೊಂದು ವಸ್ತುವನ್ನು ನೀವು ಇದರಲ್ಲಿ ಕ್ಯಾರಿ ಮಾಡ್ಬೋದು. ಆದ್ರೆ ಇದ್ರ ಇದೇನಂದ್ರೆ ಇದು ಹೊಲದ ಒಳಗಡೆ ಹೋಗುವುದಿಲ್ಲ. ನಿಮ್ಮ ಟಮ್ ಟಮ್ ಆಗ್ಲಿ, ಟಾಟಾಸ್ ಆಗ್ಲಿ, ನಿಮ್ಮ ಟಿಪ್ಪರ್ ಏನಿದೆ ಅಲ್ಲ, ಎಲ್ಲಿ ಗಂಟ ಹೋಗುತ್ತೆ ಇದು ಅಲ್ಲಿ ಗಂಟ ಹೋಗುತ್ತೆ.
ಓಕೆ
ಆದ್ರೆ ಇದು ಏನು ಜಮೀನ್ ಇರುತ್ತಲ್ಲ ಒಳಗಡೆ, ಈ ಜಮೀನ್ ಒಳಗಡೆ ಈ ಗಾಡಿ ಹೋಗುವುದಿಲ್ಲ.
ಓಕೆ
ಆ ಇದು ಏನಂದ್ರೆ ನಮ್ದು H S M agro engineering Sulebhavi.
sir, ಈಗ ಜಮೀನಲ್ಲಿ ಹೋಗಲ್ಲ ಅಂದ ತಕ್ಷಣ ಅವ್ರು ಒಂಥರ ಭಯ ಬಿಡ್ತಾರೆ, ಭಯ ಬಿಡ್ತಾರೆ. ಯಾಕೆ ಜಮೀನಲ್ಲಿ ಹೋಗಲ್ಲ ಅಂತ ತಗೊಂಡು ಏನ್ ಮಾಡ್ಬೇಕಂತ, ಟೈರ್ ಚೇಂಜ್ ಮಾಡ್ಕೋಬೇಕು ಅಷ್ಟೇ.
ಹಾ, ಟೈರ್ ಚೇಂಜ್ ಮಾಡ್ಕೋಬೇಕು ಸರ್. ಜಮೀನ್ ಒಳಗಡೆ ಹೋಗುತ್ತೆ, ಇಲ್ಲ ಅಂತ ಇಲ್ಲ.
ಓಕೆ ಓಕೆ
ಒಣ ಬರು ಇದ್ರೆ ಅಂದ್ರೆ ಮಳೆ ಆಗ್ಲಾರ ಟೈಮ್ ಅಲ್ಲಿ ನಿಮ್ಗೆ ಒಳ ಜಮೀನಲ್ಲಿ ಆರಾಮಾಗಿ ಹೋಗುತ್ತೆ, ಏನ್ ಸಮಸ್ಯೆ ಇಲ್ಲ.
ಹಾ,
ಆದ್ರೆ ನಿಮ್ಗೆ ಮಳೆಯಲ್ಲೂ ಹೋಗ್ಬೇಕಪ್ಪ ಅಂದ್ರೆ ಅವಾಗ ನೀವು ಆ ಟ್ರ್ಯಾಕ್ಟರ್ ಬಟನ್ ಟೈರ್ ನ ಯೂಸ್ ಮಾಡ್ಬೇಕು. ಅವಾಗ ನಿಮ್ ಮಳೆ ಇದ್ರು ಅಷ್ಟೇ.
ಅವಾಗ ನಡೀತೆ, ಬರುತ್ತಲ್ಲ ಸರ್, ಸೊಲ್ಯೂಷನ್ ಇದೆಯಲ್ಲ?
ಹಾ ಇದೆ ಸರ್, ಆ ತರನು ನೀವು ಮಾಡ್ಕೋಬಹುದು.
ಓಕೆ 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 ಸರ್, ಈಗ ರೈತರಿಗೆ ತಿಳಿಸ್ಕೊಡಿ ಸರ್, ಯಾವ ತರ ತರಬೇತಿ ಕೊಡ್ತೀರ ಅವ್ರಿಗೆ, ಏನು ಯಾವ ತರ ಅಂತ.
ಹಾ ಸರ್. ಹಾ, ನಾವು ಒಂದ್ ಸುಮಾರು ಒಂದು ಒಬ್ಬೊಬ್ಬ ರೈತರು ಹತ್ತು ನಿಮಿಷದಿಂದ ಹದಿನೈದು ನಿಮಿಷ ಒಳಗಡೆ ಕಲ್ತ್ಬಿಡ್ತಾರೆ.
ಓಕೆ,
ನಾವು ಅವ್ರಿಗೆ ತರಬೇತಿ ಕೊಡ್ಬೇಕಾಗ್ತದೆ.
ಹೌದು,
ಅಂದ್ರೆ ಇದು ಟೂ ವೀಲರ್ ಇಂದ ತ್ರೀ ವೀಲರ್ ಕನ್ವರ್ಟ್ ಆಗಿರ್ತದಲ್ಲ, ಒಂದ್ ಸ್ವಲ್ಪ ತರಬೇತಿ ಕೊಟ್ಟ ಮೇಲೆ ಅವ್ರಿಗೆ ಕಳಿಸ್ತೀವಿ.
ಹಾ, ಸರ್ ನಾರ್ಮಲ್ ಬೈಕ್ ಇದ್ದಂಗೆ ಇದ್ರು ಸ್ವಲ್ಪ ಇದು ಮಾಡ್ಕೋಬೇಕಾಗುತ್ತಲ್ಲ?
ಹಾ, ಇದು ಸ್ವಲ್ಪ ಕಲಿಬೇಕು ಸರ್, ಒಂದ್ ಹತ್ತು ನಿಮಿಷ ಆದ್ರೂ ಕಲಿಬೇಕು.
ಹೌದಲ್ಲ?
ಸುಮಾರು ಒಂದ್ ಹತ್ತು ನಿಮಿಷ. ಇದು ಏನು ಯಾವ ಕಡೆನೂ ಜಗದಿಲ್ಲ, ನೀವು ಒಂದೇ ಬಟ್ಟಲ್ಲಿ ಹೊಡಿಬಹುದು, ರಿವರ್ಸ್ ಆದ್ರೂ ಹೊಡಿರಿ, ಯಾವ ಕಡೆನೂ ಜಗೋದಿಲ್ಲ.
ಹೌದಲ್ಲ? ಓಕೆ,
ಸುಮಾರು ಒಂದೇ ಕೈಯಲ್ಲಿ ಹಿಡಿದ್ರು ಹೋಗುತ್ತೆ.
ಹೌದಲ್ಲ?
ನಮ್ದು ಇದು ಬಾಡಿ ಬ್ಯಾಲೆನ್ಸ್ ಇರುತ್ತಲ್ಲ, ಇದು ಸ್ಟೇರಿಂಗ್ ಮೇಲೆ ವೇಟ್ ಹಾಕ್ಬಾರ್ದು ನಾವು.
ಹಾ, ಓಕೆ,
ಸುಮ್ಮನೆ ಆರಾಮಾಗಿ ನೀವು ಕ್ಯಾರಿ ಮಾಡ್ಬೋದು ಗಾಡಿನ. ನೀವು ಸ್ಟೇರಿಂಗ್ ಮೇಲೆ ಒಟ್ಟ ವೇಟ್ ಹಾಕ್ಬಾರ್ದು.
ಸ್ಟೇರಿಂಗ್ ಮೇಲೆ ವೇಟ್ ಹಾಕ್ಬಾರ್ದು.
ಆದಷ್ಟು ನಾವು ಈ ಬೆನ್ನ ಇಲ್ಲಿ ರೆಸ್ಟ್ ಮಾಡ್ಬೇಕು.
ಹಾ,
ನೋಡಿ, ನೀವು ಒಂದೇ ನಾವು ಒಂದೇ ಕೈಯಲ್ಲಿ ಹೊಡಿಬಹುದು. ಸುಮಾರು ನೋಡ್ಬೋದು ನೀವು ಒಂದೇ ಬಟ್ಟಲ್ಲಿ ಸಮೇತ ಹೊಡಿಬಹುದು.
ಹೌದಲ್ಲ? ಹಾ ಹಾ, ಅಲ್ವಾ?
ಯಾವ ಕಡೆನೂ ನೀವು ಇಲ್ಲೇ ಓಡಿಸಿದ್ರು ಕೂಡ ಈ ಗಾಡಿ ಪಲ್ಟಿ ಆಗಲ್ಲ.
ಪಲ್ಟಿ ಆಗಲ್ವಾ?
ಹಾ, ಒಟ್ಟ ಪಲ್ಟಿ ಆಗಲ್ಲ ಸರ್. ನೀವು ನೋಡ್ಬೋದು, ನೀವು ಸ್ಪೀಡ್ ಅಲ್ಲಿ ಓಡಿಸಿದ್ರು ಪಲ್ಟಿ ಆಗಲ್ಲ.
ಓಕೆ ಓಕೆ
ಆ, ನೋಡಿ, ಇದು ಟೂ ವೀಲರ್ ಇಂದ ತ್ರೀ ವೀಲರ್ ಕನ್ವರ್ಟ್ ಆಗಿದೆ. ಆ, ಇದು ಒಂದೇ ಕಡೆ ಎಳಿತದೆ ಅಂತ ಸ್ವಲ್ಪ ಭಯ ಇರುತ್ತೆ. ಯಾವುದೇ ಒಂದೇ ಕಡೆ ಎಳೆಯುದಿಲ್ಲ, ಒಂದು ಹತ್ತು ನಿಮಿಷ ಆದ್ರೂ ಅವರು ಓಡಾಡಿಸ್ಬೇಕು. ಆದ್ಮೇಲೆ ಅವ್ರಿಗೆ ತಾನೇ ಕುಂತ್ಕೊಳ್ಳುತ್ತೆ. ಇವಾಗ ನೋಡ್ರಿ ಕಸ್ಟಮರ್ ಯಾವ ತರ ನಾವು ಮಗ್ಲೇ ಕುಂತ್ ಅವ್ರ ಪಕ್ಕನೇ ಕೂತ್ಕೊಂಡು ನಾವು ಅವ್ರಿಗೆ ಗಾಡಿ ಕಳಿಸ್ತೀವಿ.
ಹ್ಮ್
ಆ, ನೋಡ್ಬೋದು ನೀವು ಯಾವ ತರ ಕಳಿಸ್ತೀವಿ.
ಈಗ ಅದು ಈಗ
ಹಾ
ಸ್ನೇಹಿತರೆ ನೋಡಿ, ರೈತರು ಯಾರು ಪರ್ಚೇಸ್ ಮಾಡಿದವ್ರಿಗೂ ಅವ್ರಿಗೂ ಸ್ಟಾರ್ಟಿಂಗ್ ಏನಾದ್ರು ಗೊತ್ತಿರ್ಲಿಲ್ಲ. ಯಾಕಂತಂದ್ರೆ ಸರ್ ರೋಡ್ ಮೇಲೆ ಹೋಗ್ಬೇಕಾಗಿತ್ತಂದ್ರೆ ಎದುರುಗಡೆ ಗಾಡಿಗಳು ಬರ್ತಾವ, ಅವಕ್ಕೆಲ್ಲ ಸೈಡ್ ಕೊಡೋದು ಇಂಪಾರ್ಟೆಂಟ್. ಟೂ ವೀಲರ್ ಬ್ಯಾಲೆನ್ಸ್ ಬೇರೆ ಇರುತ್ತೆ, ತ್ರೀ ವೀಲರ್ ಬ್ಯಾಲೆನ್ಸ್ ಬೇರೆ ಇರುತ್ತೆ.
ಸಾಕು
ಹಾ ಕಾಲ್ ಮ್ಯಾಗ ಹೊಡ್ರಿ, ಹೊಡ್ರಿ, ಕಾಲ್ ಮ್ಯಾಗತ್ರಿ, ಕಾಲ್ ಮ್ಯಾಗತ್.
ಹಿಂಗಾಗಿ
ಹಾ ಹ್ಮ್ ಹೋಗಿ. ಹ್ಯಾಂಡಲ್ ಫ್ರೀ ಇಡ್ರಿ, ಟೈಟ್ ಇಡ್ಬೇಡ್ರಿ. ಹಾ ಸರ್, ಹಾ ಹೆಸರು ಗೇರ್ ಹಾಕೋರಿ. ಹಾ ಹಾ ಹೌದಲ್ರಿ, ನೀವು ಬ್ಯಾಲೆನ್ಸ್ ಇಡ್ಬೇಕು. ನೀವು ಆರಾಮಾಗಿ ಹೊಡೀರಿ, ಏನ್ ಸಮಸ್ಯೆ ಇಲ್ಲ. ಹೆಸರು ಕೊಡ್ರಿ ಬಸ್,
ಸಿಕ್ಕಾಗಿದ್ರೆ ಓದ್ತೇ ಬಿಡ್ತೀರ.
ಗೇರ್ ತಗೋರಿ, ಹೆಸರು ಕೊಡ್ರಿ ಬಸ್.
ನೀನು
ಹಾ ಹಾ, ಇಡ್ರಿ, ಹಾ, ಇಡ್ರಿ, ನೋಡ್ರಿ, ಹೊಡ್ರಿ. ಸುಮ್ಮನೆ ಕೈ ಇಡ್ರಿ ನೀವು. ನಾ ಎಲ್ಲ ಹಿಡಿದಿರ್ತೀನಿ, ನೀವು ಎಲ್ಲಿ ಕಳ್ಸಿ ಬರ್ರಿ. ಹಾ ಗೇರ್ ಹೊಡ್ರಿ, ಹೆಸರು ಕೊಡ್ರಿ, ನಾ ಹೊಳಸದ್ ನನ್ನ ಪ್ಯಾಕೆಟ್.